ಕಾಲ ನಡೆವಾಗ ಬಾಲಮೃಗಳ್ಳನ ಕಾಲನು ಎಳೆವಾಗ ಪಾಲಿಸಿದವನು ನೀನೇ. ಕಾಲಕೂಟವನ್ನು ಪಾನವ ಮಾಡಿದ ನೀಲಕಂಠನು ನೀನೇ. ಚಂದ್ರಚೂಡ ಶಿವಶಂಕರ ಪಾರ್ವತಿ.
ನಾವು ಸಂಗಮೇಶ್ ಹೊರಗಿನ ಮಠ ಅಂತ ಪ್ರ- ಪ್ರಧಾನ ಕಾರ್ಯದರ್ಶಿಗಳು, ವೀರಶೈವ ಸಮಾಜ ಸಂಘಟನಾ ಸಮಿತಿ, Navanagar. ಈಗ ನಮ್ಮ ದೇವಸ್ಥಾನ ಸ್ಥಾಪನೆಯಾಗಿ ಹದಿನೈದು ವರ್ಷಗಳಾಗಿದೆ. ಹದಿನೈದು ವರ್ಷದಿಂದ ಜಾತ್ರೋತ್ಸವವನ್ನ ಮಾಡಿಕೊಂಡು ಬರ್ತಾ ಇದ್ದೇವೆ. ಅದೇ ರೀತಿ ಆರು ವರ್ಷದಿಂದ ನಾವು ಮಹಾರಥೋತ್ಸವವನ್ನು ಸಹ ಈ ಸಂದರ್ಭದಲ್ಲಿ ಮಾಡಿಕೊಂಡು ಬರ್ತಾ ಇದ್ದೇವೆ. ಜಾತ್ರೋತ್ಸವದ ಅಂಗವಾಗಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಸಹ ನಾವು ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಮುಖ್ಯವಾಗಿ ರೇಣುಕಾಚಾರ್ಯರ ಯುಗಮಾನೋತ್ಸವ ಹಾಗೂ ಕುಮಾರ ಹಾನಗಲ ಕುಮಾರ ಸ್ವಾಮಿಗಳ ಜಯಂತಿ ಮತ್ತು ಧರ್ಮ ಸಭೆಗಳನ್ನ ಈ, ಮಾಡ್ತಾ ಬಂದಿದ್ದೇವೆ. ಅದೇ ರೀತಿ ಒಂದು ದಿನ ನಾವು ಜಂಗಮ ಊಟಗಳಿಗೆ ಅಯ್ಯಾಚಾರವನ್ನು ಸಹ ಉಚಿತವಾಗಿ ಇಲ್ಲಿ ಮಾಡ್ತಾ ಬಂದಿದ್ದೇವೆ. ಇಂದು ಮಹಾರಥೋತ್ಸವ ಇರುವುದು, ಎಲ್ಲರೂ ಬಂದು ರಥೋತ್ಸವದಲ್ಲಿ ಭಾಗಿಯಾಗಿ ಶ್ರೀ ವೀರಭದ್ರೇಶ್ವರ ಕೃಪೆಯನ್ನು ಪಡೆಯಬೇಕಂತ ಕೇಳ್ತಾ ಇದ್ದೇನೆ. ನಮಸ್ಕಾರ.
ದಕ್ಷಿಣ ಕಾವೇರಿ ತೀರ ಕುಂಭಪುರವಾಸನು ನೀನೇ. ಧರೆಗೆ ದಕ್ಷಿಣ ಕಾವೇರಿ ತೀರ ಕುಂಭಪುರ ವಾಸನು ನೀನೇ. ಕರದಲ್ಲಿ
ಕಳಕಳನೆ ಕಳಕಳನೆ ಕಳಕಳೆ ಕುದುರಿಸುತ್ತ ಪಣವನ್ನ ಬೆವರು ತೆಗೆದು ಪಡ ಬಿಡಲು ಜಿಟಿಲ್ ಜಿಟಿಲ್ ಅನ್ನುತ್ತ ಬುದಿಲ್ ಬುದಿಲ್ ಅನ್ನುತ್ತ ಅನಂತ ಕೋಟಿ ಸಿಡಿಲು ಮಿಂಚಲು ಬರ್ತಾರಂತೆ. ಒಡೆದು ಮೂಡಿದ ಈ ನಮ್ಮ ನವನಗರ ವೀರಭದ್ರ ನಿನ್ನ ಪವಾಡ ಅಂದಿಗೆ ಉಂಟು, ಇಂದಿಗೆಲ್ಲ ಎಂದು ಸತ ದ್ರೋಹಿಗೆ ನೀನೇ ಗಂಡ.
ಪ್ರಿಯನು ನೀನೇ. ಕರುಣಗಮನ ಶ್ರೀ ಪುರಂದರ ವಿಠಲಗೆ ಪ್ರಾಣ ಪ್ರಿಯನು ನೀನೇ. ಕರುಣಗಮನ ಶ್ರೀ ಪುರಂದರ ವಿಠಲಗೆ ಪ್ರಾಣ ಪ್ರಿಯನು ನೀನೇ.
ಹರ ಶಿವ ಚಲುವನೆನ್ನುತ ಗಂತು ಹರ ಶಿವ ಚಲುವನೆನ್ನುತ ಮೆಚ್ಚಿದನು ನೋಡಮ್ಮಮ್ಮ. ಎಂತ ಚಲುವಗೆ ಎಂತ ಚಲುವಗೆ ಎಂತ ಚಲುವಗೆ ಮಗಳ ಕೊಟ್ಟನು ಗಿರಿರಾಜನು ನೋಡಮ್ಮಮ್ಮ. ಮೂರೇ ಐದು ಮೂರು ಧರಿಸಿದ ಉರಗಭೂಷಣನ ನೋಡಮ್ಮ.
ಕೊರಳೊಳು ಮುಂಡಮಾಲೆಯ ಧರಿಸಿದ ತಲೆಯಂಬೋದು ನೋಡಿದರೆ ಜಟೆ, ತಲೆಯಂಬೋದು ನೋಡಿದರೆ ಜಟೆ ಹೊಳೆಯುತ್ತಿದೆ ನೋಡಮ್ಮ, ಹೊಳೆಯುತ್ತಿದೆ ನೋಡಮ್ಮ. ಹಲವು ಕಾಲದ ತಪಸ್ಸಿರುದ್ದನ, ಹಲವು ಕಾಲದ ತಪಸ್ಸಿರುದ್ದನ ಮೈಬೂದಿಯ ನೋಡಮ್ಮ. ಹಲವು ಕಾಲದ ತಪಸ್ಸಿರುದ್ದನ ಮೈಬೂದಿಯ ನೋಡಮ್ಮ. ಎಂಥ ಚಲುವ ನಂದಿ ವಾಹನ ನೀಲಕಂಠನ, ನಂದಿ ವಾಹನ ನೀಲಕಂಠನ ನಿರ್ಗುಣನ ನೋಡಮ್ಮ. ನಂದಿ ವಾಹನ ನೀಲಕಂಠನ ನಿರ್ಗುಣನ ನೋಡಮ್ಮ. ಇಂದಿರ ರಮಣ ಶ್ರೀ ಪುರಂದರ ವಿಠಲನ, ಇಂದಿರ ರಮಣ ಶ್ರೀ ಪುರಂದರ ವಿಠಲನ ಹೊಂದಿದವನ ನೋಡಮ್ಮ.
ವಿಶೇಷವಾಗಿ ನವನಗರದಲ್ಲಿ ವೀರಶೈವ ಸಮಾಜ ಸಂಘಟನಾ ಸಮಿತಿ ಇವರು ಹಮ್ಮಿಕೊಂಡಿರ್ತಕ್ಕಂಥ ವೀರಭದ್ರೇಶ್ವರ ಸ್ವಾಮಿಯ ಹದಿನೈದನೇ ಜಾತ್ರಾ ಮಹೋತ್ಸವ ಹಾಗೂ ಆರನೇ ವರ್ಷದ ರಥೋತ್ಸವ ಕಾರ್ಯಕ್ರಮವನ್ನ ಬಹು ವಿಜೃಂಭಣೆಯಿಂದ ಪ್ರತಿ ವರ್ಷ ಸಾಕೊಂಡು ಬರ್ತಕ್ಕಂಥದ್ದಾಗಿದೆ. ಅದೇ ರೀತಿಯಾಗಿ ಜಗದ್ಗುರು ಪಂಚಾಚಾರ್ಯ ಯುಗಮಾನೋತ್ಸವ ಮತ್ತು ಹಾನಗಲ್ಲ ಗುರುಕುಮಾರೇಶ್ವರ ಜಯಂತ್ಯೋತ್ಸವ ಹಾಗೂ ಧರ್ಮಸಭೆಯ ಕಾರ್ಯಕ್ರಮವನ್ನ ಬಹು ಅಚ್ಚುಕಟ್ಟಾಗಿ ಇಲ್ಲಿರ್ತಕ್ಕಂಥ ವೀರಶೈವ ಸಮಾಜ ಸಂಘಟನಾ ಸಮಿತಿಯವರು ಇಲ್ಲಿರ್ತಕ್ಕಂಥ ಸಮಸ್ತ ಎಲ್ಲ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವನ್ನ ಬಹಳಷ್ಟು ವಿಜೃಂಭಣೆಯಿಂದ ಮಾಡ್ಕೊಂಡು ಬರ್ತಕ್ಕಂಥವರಾಗಿದ್ದಾರೆ. ಇಲ್ಲಿ ಸಮಸ್ತ ನವನಗರದ ಭಕ್ತಾದಿಗಳು ವೀರಭದ್ರೇಶ್ವರ ಆ ದೇವಸ್ಥಾನದ ಜೀರ್ಣೋದ್ಧಾರ ಬಹು ಸುಂದರವಾಗಿ ಮಾಡ್ಕೊಂಡು ಬಂದಿರ್ತಕ್ಕಂಥವರಾಗಿದ್ದಾರೆ. ವಿಶೇಷವಾಗಿ ಸ ಈ ನವನಗರದ ಸುತ್ತಮುತ್ತಲಿನ ಬಡಾವಣೆಗೆಲ್ಲ ಭಕ್ತಾದಿಗಳು ಹರಿದು ಬರುವುದನ್ನ ನೋಡಿದ್ರೆ ಈ ಜಾತ್ರೆ ಇನ್ನಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರ್ತಕ್ಕಂಥದ್ದು ನಾವು ನೋಡ್ತಕ್ಕಂಥದ್ದಾಗಿದೆ. ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಮಹಿಳೆಯರು, ಭಕ್ತಾದಿಗಳು ವೀರಭದ್ರೇಶ್ವರನ ಮೇಲೆ ಇರ್ತಕ್ಕಂಥ ನಿಷ್ಠೆ, ಶ್ರದ್ಧೆ, ನಂಬಿಕೆ ಬಹಳ ಅಪಾರವಾಗಿರ್ತಕ್ಕಂಥ ಜನಸ್ತೋಮವನ್ನು ಬರುವುದನ್ನು ನೋಡಿದ್ರೆ ಇದು ಜಾತ್ರೆ ಬಹಳ ಅದ್ದೂರಿಯಾಗಿ ನಡೀತಕ್ಕಂಥದ್ದು ಹುಬ್ಬಳ್ಳಿ ನವನಗರದ ಇದೊಂದು ಕ್ಷೇತ್ರದೊಳಗೆ ವೀರಭದ್ರ ಸ್ವಾಮಿ ಜಾತ್ರೆ ವಿಶೇಷವಾಗಿರ್ತಕ್ಕಂಥದ್ದು. ಹಾಗೆ ಪಲ್ಲಕ್ಕಿ ಉತ್ಸವ ಕೂಡ ನವನಗರದ ಬೀದಿಗಳಲ್ಲಿ ಮನೆ ಮನೆಗೆ ಪಲ್ಲಕ್ಕಿ ಉತ್ಸವ ಸಮಾರಂಭವನ್ನು ಮಾಡಿ ಅದ್ರ ಜೊತೆ ಜೊತೆಗೆ ಕುಂಭಮೇಳ ಕೂಡ ಕಾರ್ಯಕ್ರಮವನ್ನು ಮಾಡ್ತಾರೆ. ಒಂದು ಐದು ದಿವಸದ ಪರ್ಯಂತರವಾಗಿ ಕಾರ್ಯಕ್ರಮವನ್ನ ಪ್ರತಿನಿತ್ಯ ಒಬ್ಬ ಸ್ವಾಮೀಜಿಯವರನ್ನ ಕರೆಸಿ ಅವರ ಧರ್ಮಸಭೆಯ ಉಪದೇಶಾಮೃತವನ್ನ ಹೇಳ್ತಕ್ಕಂಥ, ಅದ್ರ ಜೊತೆ ಜೊತೆಗೆ ಸಾಯಂಕಾಲದ ಸಮಸ್ತ ಎಲ್ಲ ಭಕ್ತಾದಿಗಳು ಕೊಟ್ಟಿರ್ತಕ್ಕಂಥ ದಾನ ಮಹಾಪ್ರಸಾದ ಕೂಡ ಪ್ರತಿನಿತ್ಯ ದಾಸೋಹ ಕೂಡ ಮಾಡ್ತಕ್ಕಂಥದ್ದು ವೀರಭದ್ರ ಸ್ವಾಮಿ ದೇವಸ್ಥಾನ ಯಾವ ವೀರಶೈವ ಸೇವಾ ಸಮಿತಿ ಸಂಘಟನಾ ಸಮಿತಿಯ ಎಲ್ಲ ಪದಾಧಿಕಾರಿಗಳು, ಇಲ್ಲಿರ್ತಕ್ಕಂಥ ಎಲ್ಲ ಹಿರಿಯರು, ಮಹಿಳಾ ಮಂಡಳದವರು, ಯುವಕ ತರುಣ ಮಂಡಳದವರೆಲ್ಲರೂ ಬಹಳ ಒಕ್ಕಟ್ಟಿನಿಂದ ಜಾತ್ರೆಯನ್ನ ಮಾಡ್ಕೊಂಡು ಬರ್ತಕ್ಕಂಥವರಾಗಿದ್ದಾರೆ. ಇದು ಹೈ ಹದಿನೈದನೇ ವರ್ಷದ ಇದು ಜಾತ್ರಾ ಮಹೋತ್ಸವ, ಆರನೇ ವರ್ಷದ ರಥೋತ್ಸವ ಕಾರ್ಯಕ್ರಮವನ್ನ ಮಾಡ್ತಕ್ಕಂಥವರಾಗಿದ್ದಾರೆ.
ಅಯ್ಯ ಆನೋ.